ನಮಸ್ತೆ ಎಲ್ರಿಗೂ, welcome to Kanasu YouTube channel. ಇವತ್ತು ನಾನು ಕಟ್ ಮಾಡ್ತಾ ಇರೋದು 42 ಇಂಚಸ್ ಬ್ಲೌಸು, ಓಕೆನಾ? ಮೆಜರ್ಮೆಂಟ್ನ ನಾನು ಸ್ಕ್ರೀನ್ ಮೇಲೆ ಹಾಕಿದ್ದೀನಿ, ಕರೆಕ್ಟಾಗಿ ನೋಡ್ಕೊಳ್ಳಿ. 13 ಇಂಚು ವಿಡ್ತ್ ತೊಗೊಂಡಿದ್ದೀನಿ. ಆಮೇಲೆ ಲೆಂತಲ್ಲಿ 15 ಇಂಚು ಒಂದು ಮಾರ್ಕ್ ಮಾಡಿಕೊಂಡು ಶೋಲ್ಡರ್ 6 ಇಂಚ್, ಹಾಗೆ ಆರ್ಮೋಲ್ ಕೂಡ 6 ಇಂಚ್ ಮಾರ್ಕ್ ಮಾಡಿಕೊಂಡು ಲೈನ್ ಹಾಕ್ಕೊಳ್ಳಿ, ಓಕೆನಾ? ಶೋಲ್ಡರ್ 3 ಇಂಚು, ಬ್ಯಾಕ್ ನೆಕ್ ಡೀಪು 10 ಇಂಚು ಇಟ್ಕೊಂಡು ಮಾರ್ಕ್ ಮಾಡ್ಕೊಳ್ಳಿ. ಹಾಗೆ ಲೈನ್ ಹಾಕ್ಕೊಂಡು ಒಂದು ರೌಂಡ್ ಶೇಪಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಹಾಗೆ ಆರ್ಮ್ ಹೋಲ್ ಹತ್ರ 1 ಇಂಚ್ ಇಟ್ಕೊಂಡು ಶೇಪ್ ತೊಗೊಂಡು ನೀಟಾಗಿ ಲೈನ್ ಹಾಕ್ಕೊಳ್ಳಿ. ಆಮೇಲೆ ಶೋಲ್ಡರ್ ಹತ್ರ ಅರ್ಧ ಇಂಚು ಕ್ರಾಸ್ ಆಗಿ ಲೈನ್ ಹಾಕ್ಕೊಳ್ಳಿ. ಅದರಿಂದ ಶೋಲ್ಡರ್ ಡ್ರಾಪ್ ಬರೋದಿಲ್ಲ. ಅದಕ್ಕೋಸ್ಕರ ಟಕ್ಸ್ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಅದನ್ನು ಇನ್ನೊಂದು ವೀಡಿಯೋ ಮಾಡಿ ಹಾಕ್ತೀನಿ, ಆಯಿತಾ? ಆಮೇಲೆ 42 ಇಂಚ್ ಅಲ್ವಾ, ಅದಕ್ಕೆ 10.5 ಒಂದು ಮಾರ್ಕ್ ಮಾಡ್ಕೊಳ್ಳಿ. ಸೊಂಟ 32 ಇದೆ, ಅದಕ್ಕೋಸ್ಕರ 8 ಇಂಚ್ಗೊಂದು ಮಾರ್ಕ್ ಮಾಡಿಕೊಂಡು ಈಗ ಕಟ್ ಮಾಡ್ಕೊಳ್ಳಿ. ಇವಾಗ ಫ್ರಂಟ್ ಪಾರ್ಟ್ ಮಾರ್ಕ್ ಮಾಡ್ಕೊಳ್ಳೋಣ. ಬ್ಯಾಕ್ ಪಾರ್ಟ್ನ ಈ ಥರ ಇಟ್ಕೊಂಡು 1 ಇಂಚ್ ಎಕ್ಸ್ಟ್ರಾ ಮಾರ್ಕ್ ಮಾಡ್ಕೋಬೇಕು. ಹೀಗೆ ಬ್ಲೌಸ್ ಪೀಸ್ ಇಟ್ಕೊಂಡು ಕಟ್ ಮಾಡ್ಕೊಳ್ಳೋದ್ರಿಂದ ಬ್ಲೌಸ್ ಪೀಸು ಉಳಿಯುತ್ತೆ ನಮಗೆ. ಎಕ್ಸ್ಟ್ರಾಕ್ಕೆಲ್ಲ ಬೇಕಾದಾಗ ಜಾಸ್ತಿ ಇರುತ್ತೆ. 1 ಇಂಚ್ ಎಕ್ಸ್ಟ್ರಾ ಮಾರ್ಕ್ ಮಾಡ್ಕೊಳ್ಳೋದು ಯಾಕೆಂದರೆ ಕ್ರಾಸ್ ಬೆಲ್ಟ್ಗೆಲ್ಲ ನಮ್ಮ ಸ್ಟಿಚಿಂಗ್ ಮಾರ್ಜಿನ್ ಹೋಗುತ್ತಲ್ವ, ಅದಕ್ಕೋಸ್ಕರ ಇದನ್ನ 1 ಇಂಚ್ ಎಕ್ಸ್ಟ್ರಾ ಮಾರ್ಕ್ ಮಾಡ್ಕೊಂಡು ಲೈನ್ ಹಾಕ್ಕೊಳ್ಳಿ. ಹಾಗೆ ನಮ್ಮದು ಎಲ್ಲೆಲ್ಲಿ ಮಾರ್ಕ್ ಇದೆ ಅಲ್ವಾ, ಅಲ್ಲೆಲ್ಲ ಒಂದೊಂದು ಮಾರ್ಕ್ ಮಾಡ್ಕೊಳ್ಳಿ. ಮಾರ್ಕ್ ಮಾಡಿಕೊಂಡು ಅದು ಹಾಗೆ ಒಂದು ಲೈನ್ ಹಾಕ್ಕೊಬಿಡಿ, ನಮ್ಗೆ ಕಟ್ ಮಾಡ್ಕೊಳ್ಳೋಕೆ ಈಸಿ ಆಗುತ್ತೆ. ಮಾರ್ಕ್ ಮಾಡಿಕೊಂಡು ಫ್ರಂಟ್ ಡೀಪು ನಾನು 7 ಇಂಚ್ ಇಡ್ತಾಯಿದ್ದೀನಿ. ಇಲ್ಲಿ ಅಳತೆ ಬ್ಲೌಸ್ 7 ಇಂಚ್ ಇರೋದ್ರಿಂದ 7 ಇಂಚ್ ಇಡ್ತಾಯಿದ್ದೀನಿ. ಆಮೇಲೆ ಆರ್ಮ್ ಹೋಲ್ ಹತ್ರ ಬ್ಯಾಕ್ ನೆಕ್ಕಿಗೆ 1 ಇಂಚ್ ಇಟ್ಟಿದ್ದೀವಲ್ವ, ಇದು ಅರ್ಧ ಇಂಚ್ ಇಡಬೇಕು. ಬರೀ ಅರ್ಧ ಇಂಚ್ ಇಟ್ಟರೆ ಸಾಕಾಗುತ್ತೆ. ಇದು ಅರ್ಧ ಇಂಚ್ ಇಟ್ಕೊಂಡು ಮಾರ್ಕ್ ಮಾಡಿಕೊಂಡು ನೀಟಾಗಿ ಮಾರ್ಕ್ ಮಾಡ್ಕೊಳ್ಳೋದು.
ಮಾರ್ಕ್ ಮಾಡ್ಕೊಂಡಾದಮೇಲೆ ಕ್ರಾಸ್ ಬೆಲ್ಟಿಗೆ ಮಾರ್ಕ್ ಮಾಡ್ಕೊಳ್ಳಿ. ಕ್ರಾಸ್ ಬೆಲ್ಟು ಹುಕ್ ಪಟ್ಟಿ ಸೈಡಲ್ಲಿ 3.5 ಇಂಚ್ ಇರಬೇಕು. 3.5 ಇಂಚು ಈ ಕಡೆ ಸ್ಟಿಚಿಂಗ್ ಹತ್ರ 2.75 ಇಂಚ್ ಇಟ್ಕೊಂಡು ಮಾರ್ಕ್ ಮಾಡ್ಕೊಳ್ಳಿ. ಮಾರ್ಕ್ ಮಾಡಿಕೊಂಡು ಸ್ಟ್ರೇಟ್ ಲೈನ್ ಹಾಕಿ ಆ ಕಡೆ ಹೋಗ್ತಾ ಸ್ವಲ್ಪ ಕರ್ವ್ ಶೇಪಲ್ಲಿ ತಗೊಳ್ಳಿ. ಹಾಗೆ ಮಾಡೋದ್ರಿಂದ ಬ್ಲೌಸು ನೀಟಾಗಿ ಬರುತ್ತೆ ಅಷ್ಟೇ. ಹಾಗೆ ಇದನ್ನು ಮಾರ್ಕ್ ಮಾಡ್ಕೊಂಡಿರೋದನ್ನು ನೀಟಾಗಿ ಕಟ್ ಮಾಡ್ಕೊಳ್ಳಿ. ಲೈನ್ ಮೇಲೇ ಕರೆಕ್ಟಾಗಿ ಕಟ್ ಮಾಡ್ಕೊಳ್ಳಿ. ನಾವು ಹೇಗೆ ಲೈನ್ ಹಾಕಿದ್ದೀವೋ ಹಾಗೇ ಕ್ರಾಸ್ ಬೆಲ್ಟನ್ನು ನೀಟಾಗಿ ಕಟ್ ಮಾಡ್ಕೋಬೇಕು. ಇವಾಗ ಕೈ ಅಳತೆ ಕಟ್ ಮಾಡ್ಕೊಳ್ಳೋದಕ್ಕೆ ನಾವು 4 ಫೋಲ್ಡಲ್ಲಿ ಇಡಬೇಕು ಪೀಸ್ನ. 4 ಫೋಲ್ಡಲ್ಲಿ ಇಟ್ಕೊಂಡು 8 ಇಂಚ್ಗೊಂದು ಮಾರ್ಕ್ ಮಾಡ್ಕೋತಾ ಇದ್ದೀನಿ. ನನಗೆ ರೆಡಿ 7.5 ಇಂಚು ಬೇಕು. ಅರ್ಧ ಇಂಚು ಸ್ಟಿಚಿಂಗೋಸ್ಕರ 8 ಇಂಚ್ಗೊಂದು ಮಾರ್ಕ್ ಮಾಡಿಕೊಂಡು ಲೈನ್ ಹಾಕೋತಾ ಇದ್ದೀನಿ. ಲೈನ್ ಹಾಕ್ಕೊಂಡು 3.5 ಇಂಚ್ ಡೌನ್ ಮಾಡಬೇಕು. 3.5 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೋಬೇಕು ಲೈನಿಂದ. ಹಾಗೆ ನಾನು ಫ್ರೀ ಹ್ಯಾಂಡ್ ಶೇಪ್ ಕೊಡ್ತಾಯಿದ್ದೀನಿ. ನಿಮ್ಗೆ ಯಾರಿಗಾದ್ರೂ ಪರ್ಫೆಕ್ಟಾಗಿ ಇಂಚಿಂಚು ಲೈನ್ ಹಾಕಿ ಕಟ್ ಮಾಡ್ಕೋತೀರಾ ಅಂದರೆ ಹೇಳಿ, ಅದನ್ನು ವೀಡಿಯೋ ಮಾಡ್ತೀನಿ. ಆದರೆ ಹೀಗೆ ಮಾಡ್ಕೊಳ್ಳೋದ್ರಿಂದ ನೀಟಾಗೇ ಬರುತ್ತೆ, ಏನೂ ಇದಾಗೋದಿಲ್ಲ. ಹೀಗೆ ಮಾಡಿದ್ರೆ ಕಂಫರ್ಟಾಗೂ ಇರುತ್ತೆ. ಅದಕ್ಕೋಸ್ಕರ ನಾನು ಹೀಗೆ ಮಾರ್ಕ್ ಮಾಡ್ಕೋತೀನಿ. ಹೀಗೆ ಮಾರ್ಕ್ ಮಾಡಿಕೊಂಡು ಎಷ್ಟು ಮೆಜರ್ಮೆಂಟ್ ಇದೆ ಅಲ್ಲ ಅಷ್ಟಕ್ಕೆ ಮಾರ್ಕ್ ಮಾಡಿಕೊಂಡು ಕಟ್ ಮಾಡ್ಕೋತಾ ಇದ್ದೀನಿ. ಎಲ್ರದ್ದು ಒಂದೇ ಥರ ಇರಲ್ಲ, ನಾವು ಅಳತೆ ಬ್ಲೌಸ್ ಯಾವ ಥರ ಇರುತ್ತೆ ಅದೇ ಥರ ಕಟ್ ಮಾಡ್ಕೋಬೇಕು. ಮಾರ್ಕ್ ಮಾಡ್ಕೊಂಡು ಹಾಗೆ ನೀಟಾಗಿ ಕಟ್ ಮಾಡಿಕೊಂಡ್ರೆ ಆಯಿತು. ಇವಾಗ ಲೈನಿಂಗ್ ಕಟ್ ಮಾಡಿ ಆಗಿದೆ. ಲೈನಿಂಗ್ ಕಟ್ ಮಾಡಾಯ್ತಲ್ವ, ಅದನ್ನೇ ಈಗ ಬಟ್ಟೆ ಮೇಲೆ ಇಟ್ಕೊಂಡು ನೀಟಾಗಿ ಇಟ್ಕೊಳ್ಳಿ. ಸುಕ್ಕಾಗೆಲ್ಲ ಇಡಬೇಡಿ, ಐರನ್ ಮಾಡ್ಕೊಂಡು ಇಟ್ಕೊಂಡ್ರೂ ಪರವಾಗಿಲ್ಲ. ಇಟ್ಕೊಂಡು ನೀಟಾಗಿ ಹೇಗಿದೆಯೋ ಒಂದು ಹಾಫ್ ಇಂಚ್ ಎಕ್ಸ್ಟ್ರಾ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿಕೊಂಡ್ರೆ ಮುಗೀತು. ಎಲ್ಲನೂ ಇಟ್ಕೊಂಡು ಅದೇ ಥರ ಕಟ್ ಮಾಡ್ಕೊಂಡ್ಬಿಟ್ರೆ ಬ್ಲೌಸ್ ಕಟ್ಟಿಂಗ್ ಮುಗ್ದಾಗೇನೆ. ಕಡಿಮೆ ಬಿದ್ದರೆ ಜೋಡಿಸ್ಕೋಬೇಕಷ್ಟೆ. ಇಷ್ಟು ಕಟ್ ಮಾಡಿಕೊಂಡ್ರೆ ಮುಗೀತು. ಇಷ್ಟೇ ಇರೋದು ಕಟ್ ಮಾಡ್ಕೊಳ್ಳೋಕ್ಕೆ. Back part, front part, cross belt ಮತ್ತು ಹ್ಯಾಂಡು ಇಷ್ಟೇ ಇರೋದು. ಸಿಂಪಲ್ಲಾಗಿ ಕಟ್ ಮಾಡೋದನ್ನು ಹೇಳ್ಕೊಟ್ಟಿದ್ದೀನಿ.
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನೆಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.